ನಮಸ್ತೆ ಫ್ರೆಂಡ್ಸ್, ರಾಧೆ ರಾಧೆ. ನಾನೀಗ ತೆಗಿತಾ ಇರುವಂತಹ ರೀಡಿಂಗ್ ಬಂದು ಲಾಸ್ಟ್ ನೈಟ್ ಥಾಟ್ಸ್, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಲಾಸ್ಟ್ ನೈಟ್ ಯಾವ ಥರ ಯೋಚನೆ ಮಾಡ್ತಾಯಿದ್ರು ಅಂತ ತೆಗಿತಾ ಇದ್ದೀನಿ. ಯಾರೆಲ್ಲ ಬಂದು ನನ್ನ ವೀಡಿಯೋಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರು, ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರು, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ I am so happy and very grateful to you all people. Thank you. And ನಿಮ್ಗೇನಾದರೂ ಕಾರ್ಡ್ ರೀಡಿಂಗ್ಸ್ ಬೇಕಾಗಿದ್ದರೆ, ರೆಮಿಡೀಸ್ ಏನಾದರೂ ಬೇಕಾಗಿದ್ದರೆ ಪ್ಲೀಸ್ let me no. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ. ಪರ್ಸ್ನಲ್ ಪೇಯ್ಡ್ ರೀಡಿಂಗ್ಸ್ ಬೇಕಾದರೆ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಬನ್ನಿ ಫ್ರೆಂಡ್ಸ್, ಲಾಸ್ಟ್ ನೈಟ್ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಥರ ಯೋಚನೆ ಮಾಡ್ತಾಯಿದ್ರು ಅಂತ ನೋಡೋಣ. ಓಕೆ, ತುಂಬ ಯೋಚನೆ ಮಾಡ್ತಾಯಿದ್ದಾರೆ. ಅವ್ರಿಗೆ ನಿದ್ದೆ ಇರಲಿಲ್ಲ, ತುಂಬ ಭಯ ಪಡ್ತಾ ಇದ್ದಾರೆ ಅವರು. ಏನೋ ಒಂದು ಡೀಪಾಗಿ ಒಂದು ಬೇಜಾರಲ್ಲಿದ್ದಾರೆ ಅವರು, ಸ್ಟ್ರೆಸ್ ಆಗಿದ್ದಾರೆ. ಎಲ್ಲೋ ಒಂದು ಕಡೆ ಎಲ್ಲವನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ರೀತಿ ಒಂದು ಗಿಲ್ಟ್ ಇದೆ ಅವ್ರಿಗೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅವರು ಈ ಹಿಂದೆ ನಡೆದಿರೋದ್ರ ಬಗ್ಗೆನೇ, ನಡೆದಿರುವಂಥ ಮಾತುಕತೆಗಳ ಬಗ್ಗೆನೇ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಒಂದು ಗಾಸಿಪ್ ಅನ್ನೋದೇನೋ ಒಂದು ಯಾರ್ಯಾರೋ ಏನೇನೋ ಹೇಳ್ತಾ ಇರೋದು ಅವ್ರ ತಲೆ ಮೇಲೆ, ಸಾರಿ, ಕಿವಿಗಳಲ್ಲಿ ಹೋಗಿ ಬೀಳ್ತಾ ಇದೆ. ಅವ್ರಿಗೆ ಭಯ ಇದೆ ಆ್ಯಕ್ಚುಲಿ. ಓಕೆ, ಏನಾಗುತ್ತೆ ಏನು ಅಂತ ಹೇಳಿ. ಆ್ಯಂಡ್ ಒಂದು ಬಿಗ್ ಚೇಂಜ್ ಆಗುವಂತಹ ಒಂದು ಸೂಚನೆಯನ್ನು ಕೂಡ ಕೊಡ್ತಾ ಇದೆ. ಒಂದು ಪರ್ಸನ್ ಯಾರೋ ಬರೋ ಅಂಥ ಚಾನ್ಸಸ್ ಇದೆ. ಓಕೆ, ಅವ್ರು ಅನ್ಕೋತಿದ್ದಾರೆ ಯಾರೋ ಪರ್ಸನ್ ಬರ್ತಾ ಇದ್ದಾರೆ ನಿಮ್ಮ ಲೈಫಲ್ಲಿ ಅಂತ ಹೇಳಿ ರಾತ್ರಿ ಎಲ್ಲ ಯೋಚನೆ ಮಾಡಿದ್ದಾರೆ. ಆ ಮೂಮೆಂಟ್ ಬಗ್ಗೆ ಯೋಚನೆ ಮಾಡಿದ್ದಾರೆ. ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವ್ರು ತುಂಬ ಚೆನ್ನಾಗಿದ್ದಾರೆ. ಸೊ ಆ ಥರ ಅಂದರೆ ನಿಮ್ಮ ಲೈಫಲ್ಲಿ ಯಾರೋ ಒಬ್ಬರು ಪರ್ಸನ್ ಬಂದಿದ್ದಾರೆ, ತುಂಬ ಕೇರ್ ಮಾಡೋರು, ನರ್ಚರಿಂಗ್ ಮಾಡೋವಂಥವ್ರು ಯಾರೋ ಬಂದಿದ್ದಾರೆ ಅಂತೇಳಿ ಅವರು ಕೇರ್ ಮಾಡ್ತಾರೆ. ಸೊ ಏನು ನೀವು ಚೇಂಜ್ ಆಗಿಬಿಟ್ಟಿದ್ದೀರಾ ಅಂತ ಹೇಳಿ ಅವ್ರು ಅನ್ಕೋತಾ ಇದ್ದಾರೆ ನಿಮ್ಮ ಬಗ್ಗೆ. ಅವರು ಆ ಥರ ಯೋಚನೆಯನ್ನು ಲಾಸ್ಟ್ ನೈಟ್ ಥಾಟಲ್ಲಿ ಬಂದಿದೆ ಫ್ರೆಂಡ್ಸ್. ಆ್ಯಂಡ್ ಎಲ್ಲೋ ಒಂದು ಕಡೆ ಒಂದು ಲೆಸನ್ ಅವ್ರಿಗೆ ಸಿಗ್ತಾ ಇದೆ. ಇದೊಂದು ನನ್ನ ಒಂದು ಕಾರ್ಮಿಕ್ ಪಾರ್ಟ್ನರ್ ಆಗಿದ್ದರು ಅಂತ ಹೇಳಿ ಅವ್ರು ಅನ್ಕೋತಾ ಇದ್ದಾರೆ. ಒಂದು ಡಿಸಿಷನ್ ತಗೋಬೇಕು, ನಾನು ತುಂಬ ಆನೆಸ್ಟಾಗಿದ್ದೆ ಅಂತ ಹೇಳಿ ಅನ್ಕೋತಾ ಇದ್ದಾರೆ. ಒಂದು ಲೈಫ್ ಲೆಸನ್ ಅವ್ರಿಗೆ ಸಿಕ್ಕಿದೆ. ಓಕೆ, ಅವ್ರು ಏನೋ ಒಂದು ಪಾಠವನ್ನು ಕಲ್ತಿದ್ದಾರೆ ಇದರಿಂದ. ಆ್ಯಂಡ್ ಒಂದು ಏನು ಹೇಳ್ತೀವಿ, ತುಂಬ ರಿಸೋರ್ಸಸ್ ಇದೆ ಅವ್ರಿಗೇನೋ ಯೋಚನೆ ಮಾಡಿದ್ದಾರೆ ಅಂತ ಅಂದರೆ, ಅವ್ರಿಗೆ ಬೇಕಾಗಿ ನೀವು ತುಂಬ ಅಂದರೆ ತುಂಬಾ ಪವರ್ಫುಲ್ ಇದ್ದೀರಾ, ನಿಮ್ಗೆ ಏನು ಬೇಕೋ ಅದನ್ನು ಪಡಿತೀರಾ, ನಿಮಗೆ ಒಳ್ಳೆ ಇನ್ಫ್ಲೂಯೆನ್ಸ್ ಮಾಡ್ತೀರಾ ನೀವು, ನಿಮಗೆ ಆ ಒಂದು ಎಬಿಲಿಟಿ ಇದೆ, ಸ್ಕಿಲ್ ಇದೆ, ನೀವು ಲಾಜಿಕ್ಕಾಗಿದ್ದೀರಾ.
ಅಂತ ಹೇಳಿ, ನಿಮ್ಗೆ ಎಲ್ಲ ರೀತಿಯ ಶಕ್ತಿ ಇದೆ ಅಂತ ಹೇಳಿ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡಿದ್ದಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಬ್ರೇಕಪ್ ಆಗೋಗಿದೆ, ನೀವು ಅವ್ರಿಗೆ ಬಿಟ್ಬಿಟ್ರಿ, ನೀವು ಅವ್ರನ್ನ ಲೋನ್ಲಿಯಾಗಿ ಬಿಟ್ಬಿಟ್ರಿ, ಸಪ್ರೇಷನ್ ಮಾಡ್ಕೊಂಡ್ಬಿಟ್ರಿ ಅನ್ನೋ ಸ್ಯಾಡ್ನೆಸ್, ಹೆಡ್ಡೇಕ್ ಇದೆ ಅವ್ರಿಗೆ, ತಲೆನೋವಿದೆ, ಒಂದು ಸ್ಯಾರೋ ಆಗಿದ್ದಾರೆ. Okay, sorrow in the sense ತುಂಬ ಡಿಪ್ರೆಷನಲ್ಲಿ ಇದ್ದಾರೆ ಅವರು, ನೋವಾಗಿದೆ ಅವರು, ಈಗಲೂ ಸಹಿತ ಏನು ಹರ್ಟಿಂಗಲ್ಲೇ ಇದ್ದಾರೆ ಅವರು. ಆ್ಯಂಡ್ ಅವ್ರ ಮುಂದೆ ಏನೇ ಇದ್ರೂ, ಯಾರೇ ಬಂದು ಅವರನ್ನು ಪ್ರೀತಿ ಮಾಡ್ತಾಯಿದ್ದೀನಿ ಅಂತನೋ ಅಥವಾ ಇನ್ನೊಂದು ಫ್ರೆಂಡ್ಶಿಪ್ಗೆ ಏನೇ ಒಂದು ಆಫರ್ ಕೊಟ್ಟರು ಸಹಿತ ಅದು ಅವ್ರಿಗೆ ಏನು ನಿಮ್ಮ ಜೊತೆ ಕಳೆದಿರುವಂಥ ಒಂದು ಮೂಮೆಂಟ್ಸ್ ಏನಿದೆ ಅದನ್ನು ಅವ್ರಿಗೆ ಮರೆಯೋದಕ್ಕೆ ಆಗ್ತಾಯಿಲ್ಲ. ಒಂದು ಅದೇ ರೀತಿ ಫೋಕಸ್ಡ್ ಆಗಿದ್ದಾರೆ, ಒಂದು ಡಿಪ್ರೆಷನಲ್ಲಿ ಹೋಗ್ಬಿಟ್ಟಿದ್ದಾರೆ. ಓಕೆ, ಮಾತಾಡಿರೋದನ್ನೆಲ್ಲ ನೆನಪಿಸ್ಕೊಳ್ಳುವಂಥದ್ದು ಆ ಥರ ಯೋಚನೆಯಲ್ಲಿ ಇಡೀ ರಾತ್ರಿ ನಿನ್ನೆ ಅವರು ಕಳೆದಿದ್ದಾರೆ. ಓಕೆ ಫ್ರೆಂಡ್ಸ್, ಮತ್ತು ಒಂದು ಬ್ಯಾಲೆನ್ಸು, ಒಂದು ಪೀಸ್ ಆಗಬೇಕು, ಎಲ್ಲನೂ ಒಳ್ಳೇದಾಗಬೇಕು, ಒಂದು ಹಾರ್ಮೋನಿಯಸ್ ಆಗಿರುವಂತಹ ರಿಲೇಷನ್ಶಿಪ್ ನಮ್ದು ಆಗಬೇಕು, ಪ್ರೇ ಮಾಡ್ಕೋತಿದ್ದಾರೆ ಅವ್ರು. ಆ್ಯಕ್ಚುಲಿ ಒಂದು ಅವ್ರ ಫೀಲಿಂಗ್ಸ್ನೆಲ್ಲ ಬ್ಯಾಲೆನ್ಸ್ ಮಾಡಿ ದೇವರು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಅವರು ಏನು ಕೇಳ್ಕೊತಿದ್ದಾರೆ, ನನಗೊಂದು ಒಳ್ಳೆಯದಾಗೋ ರೀತಿಯಲ್ಲಿ ನನಗೆ ಮಾಡಿ ಅಂತೇಳಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ದೇವ್ರ ಹತ್ರ ಕೂಡ ರಾತ್ರಿ. ಸೊ that yesterday night ಅವರು ಇಷ್ಟೆಲ್ಲ ಥಾಟ್ಸ್ ಅವ್ರ ಮನಸ್ಸಲ್ಲಿ ಓಡಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಎಲ್ಲನೂ ಬಿಟ್ಬಿಟ್ಟು ನನಗೇನು ಬೇಡಪ್ಪ ಹೊರಟ್ಬಿಡ್ತೀನಿ ಅನ್ನೋದು ಕೂಡ ಇದೆ. Thank you friends. Love.